Anweshana ಅಂದರೆ ಹೊಸದನ್ನ ಹುಡ್ಕೋದು.
Today's children are missing that world, village lifestyle, <laughs> ಸೊಪ್ಪುಗಳ ಬಗ್ಗೆ.
ಸೊ ಈಗ ನಾವು ಹೊರಟಿರೋದು ಮಾರ್ಕೆಟಿಂದ, ಕಲಾಸಿಪಾಳ್ಯದಿಂದ. Okay, it takes about an hour or so to reach TG Halli. Our kids have to be rescued. We should care for our kids antha analla, we have to rescue them. ನಾನು ಕಂಡಂಗೆ ನಮ್ಮ antha ಚಾನೆಲ್ನವರು ನಿಜವಾಗ್ಲೂ ಒಳ್ಳೆ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಎಂತೆಂಥವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅವರು. ನಿಜವಾಗ್ಲೂ ಇವ್ರನ್ನ ಅದು ಎಲ್ಲೆಲ್ಲಿಂದ ಹುಡುಕ್ತಾರೋ ಗೊತ್ತಿಲ್ಲ ಅಂತ ಅವ್ರನ್ನ. ಒಂದಷ್ಟು ಜನ ಹುಚ್ಚರಿದ್ದಾರೆ ಆ ಟೀಮಲ್ಲಿ. ದಯವಿಟ್ಟು ಆ ಹುಚ್ಚತನನ ಎಂಕರೇಜ್ ಮಾಡಿ, antha channel ನೋಡಿ, ನಾಲ್ಕು ಜನಕ್ಕೆ ಹೇಳಿ, ಚೆನ್ನಾಗಿ ಆಗಲಿ. ಬನ್ನಿ, let's start walking towards bus. ಇದು nature inspires ಚಿಗುರು ಎಕೋಸ್ಪೇಸ್ ಅಂತ ನನ್ನ ತೋಟ ನಡೆಸ್ತಾ ಇರೋದು, ಒಂದು ಜೀವ ವೈವಿಧ್ಯ ಕೇಂದ್ರ ಅಂತ. Anweshana ಅಂದ್ರೆ ನೀವು ಗೊತ್ತು, ಹೊಸದನ್ನ ಹುಡ್ಕೋದು. ಸಿಟಿನಲ್ಲಿರೋ ಬಂದ ಮಕ್ಕಳಿಗೆ ಪ್ರಕೃತಿ ಮಧ್ಯೆ ಇರುವಂತ ಒಂದು ಅನುಭವನೇ ಇರಲ್ಲ. ಅಂಥವ್ರನ್ನ ಹೊರಗಡೆ ಕರ್ಕೊಂಬಂದು ಪ್ರಕೃತಿ ಮಧ್ಯೆ ಅವ್ರನ್ನ ಉಳಿಸ್ಕೊಂಡು ಎಷ್ಟು ಆನಂದವಾಗಿರ್ಬೋದು ಇಲ್ಲಿ ಅಂತ ಒಂದು ಪರಿಚಯ ಮಾಡಿಸಿ, ಹೊಸ ಹೊಸದನ್ನ ಅವ್ರ ಕಣ್ಣಂಗೆ ಅವ್ರಿಗೆ ಹೆಂಗಾಗಿದೆ ಅಂದ್ರೆ ಪ್ರತಿಯೊಂದು ಮೊಮೆಂಟು ವಾವ್ ಮೊಮೆಂಟ್. ನನಗೊಂದು ಅರ್ಧ ದಿನ ಆಗುತ್ತೆ ಅವ್ರ ಹೆಸರುಗಳೆಲ್ಲ ಕರೆಕ್ಟಾಗಿ ಗೊತ್ತಾಗಬೇಕು ಅಂದರೆ.
ನೀವೆಲ್ಲರನ್ನು ಚುಚ್ಚಿ ಚುಚ್ಚಿ ಎಬ್ಬಿಸ್ಬೇಕಾಗುತ್ತೆ.
ನಾನೇನು ಚುಚ್ಚೋಂಗೆ ಇಲ್ಲ, ನನ್ನ ಕೋಳಿಗಳಿದ್ದಾವೆ, ಅವು ಮಾಡ್ತಾವ ಕೆಲಸನ. 3:30ಗೆ ಪೀಕಾಕ್ ಶುರು ಮಾಡ್ತವೆ, 4, 4:15ಗೆ ನನ್ನ ಕೋಳಿಗಳು ಶುರು ಮಾಡ್ತವೆ. ಸೊ 5, 5:30 ಮೇಲೆ ಮಲಗಕ್ಕೆ ಸಾಧ್ಯ ಇಲ್ಲ.
Nature camp, it's a nature camp and everything is organically grown ಅನ್ನೋದು ವಿಲೇಜ್ ಲೈಫ್ ಸ್ಟೈಲ್, <laughs> ಸೊಪ್ಪುಗಳ ಬಗ್ಗೆ. <laughs> Today's children are missing that world, simple living, village lifestyle and away from the gadgets and probably ಹಳೆ ಕಾಲದ ಆಟಗಳು ಆಡಿಸ್ತಾರೆ, what we have been doing in our childhood.
ಎಲ್ಲ ಮಕ್ಕಳೆಲ್ಲ ಇಲ್ಲಿ ಬನ್ನಿ. Let's do a quick roll call. Kids join in here, come on, roll call. Anweshana ಅಂತ ಹೆಸರಿಟ್ಟಾಗ ಅದನ್ನು ಪಾಲಿಸ್ಬೇಕಲ್ಲ, ಹೊಸತನ ಕೊಡ್ತಾ ಇರಬೇಕು ಇದು. ಬಟ್ ಏನಂದ್ರೆ ಹೊಸದು ಅಂತ ಯಾವುದು ನಾನು ಮಾಡೋಕ್ಕೋಗಲ್ಲ. ನಮ್ಮ ಹಿರಿಯರು ಏನು ಮಾಡ್ತಾ ಇದ್ರು ಅದನ್ನ ಮತ್ತೆ ವಾಪಸ್ ಕೊಡ್ತಾ ಇದ್ದೀನಿ. ಅನ್ಫಾರ್ಚುನೇಟ್ಲಿ ಅದು ಮರ್ತೋದಂಗಾಗಿದೆ. ಇವಾಗ ವಾಪಸ್ ಪರಿಚಯ ಮಾಡಿಸ್ತಾ ಇರೋದು. ಬೆಳಗ್ಗೆ ಎದ್ದಾಗ ಹಲ್ಲುಜ್ಜೋದ್ರಿಂದ ಹಿಡಿದು ಸಂಜೆ ಮಲಗೋವರೆಗೂ ಬರೀ ಕೆಮಿಕಲ್ಸ್ ಮಧ್ಯೆನೇ ಜೀವಿಸ್ತಾ ಇದ್ದೀವಿ. ಇವ್ರಿಗೆ ಗೊತ್ತಿಲ್ಲ ಅವು ಯಾವನು. ಮುಂದೆ ಬೆಳೆದು ಅವರೇ ಒಂದು ಒಪಿನಿಯನ್ ತಗೊಂಡು ಒಂದು ಬದಲಾವಣೆ ತರ್ಬೋದೇನೋ ಅನ್ನೋ ಒಂದು ಆಸೆ ನನಗೆ.
9 full, 9 half. ಹಾಂ, ಮಾಮೂಲಿ ಮಾಮೂಲಿ. ಅದು ಲಾಸ್ಟ್ ಟೈಮ್ ಅದಕ್ಕೆ. Our kids have to be rescued. We should care for our kids antha analla, we have to rescue them. They are unfortunately suffering. ಅವ್ರಿಗೆ ಆ ಬಾಲ್ಯ, ನೀವು ಹೇಳ್ಬೋದು ಹಾರ್ಲಿಕ್ಸ್ ಹಾಕ್ತಾ ಇದ್ದೀವಿ, ಹೆಲ್ದಿ, ಸ್ಟ್ರಾಂಗರ್, ಶಾರ್ಪರ್ ಆಗುತ್ತೆ ಅಂತ, ಸಾಧ್ಯ ಇಲ್ಲ. ನಮ್ಮ ಹುಡುಗರು ಏನು ಬುದ್ಧ ದಡ್ರಲ್ಲ, ಭಾಳ ಯೋಚನೆ ಮಾಡ್ತಾರೆ. ನಾವು ಫಾರ್ಮರ್ಸ್ ಯಾಕೆ ಸೂಸೈಡ್ ಮಾಡ್ತೀವಿ ಅಂತ ನಾವು ಡಿಸ್ಕಸ್ ಮಾಡ್ತೀವಿ ವರ್ಕ್ಶಾಪಲ್ಲಿ. ಅವ್ರು ಹೇಳ್ತಾರೆ, this is so bad uncle, it should not happen, we will not let this happen when we grow up ಅಂತ. So they are already taking decisions. ಮಕ್ಕಳು ಕುಣಿತಾರೆ, ಕುಪ್ಪಳಿಸ್ತಾರೆ, ಕಿರಿಚ್ತಾರೆ, ಆಟ, ಮಕ್ಕಳು ಮಕ್ಕಳಾಗಿರ್ತಾರೆ ಇಲ್ಲಿ. ಅದೇ ಮರ್ತೋಗ್ತಾ ಇರೋದು ಇವತ್ತಿನ ಕಾಲದ ಇದರಲ್ಲಿ. ಮಕ್ಕಳು ಎಲ್ಲ ಮಾಡೋಕೆ ಹೋಗ್ತಾರೆ, ಮಕ್ಕಳಾಗಿರ್ತಾ ಇಲ್ಲ. ಸೊ ಈಗ ನಾವು ಹೊರಟಿರೋದು ಮಾರ್ಕೆಟಿಂದ, ಕಲಾಸಿಪಾಳ್ಯದಿಂದ. Okay, it takes about an hour or so to reach TG Halli. Okay, as we go close to our bus stop, ಅಲ್ಲಿ ಗಮನಿಸಿ, a nice dam. ನಾನು ಹೇಳ್ತೀನಿ when we reach that. ಹಾಂ,
ಯಪ್ಪ, ಇವಾಗ ಇಷ್ಟನ ಇವೆ. ಫಸ್ಟ್ ಓಡಾಡೋಕ್ಕೂ ದಾರಿ ಇರಲಿಲ್ಲ ಇದು. ಹೌದಾ? ಹಾಂ. ಏನು ಗುರು?
ಫಸ್ಟ್ ಡೇ ಬಂದಾಗ ನೀವೆಲ್ಲ ನೋಡಿ, oh there is cow shit here ಅಂತಾರೆ. ಮೂರನೇ ದಿನದಲ್ಲಿ ಇದೆಲ್ಲ ಕಲಿತು ಅವರೇ ಸಗಣಿ ಹಿಡಿದು ಸಗಣಿನ ಕಲಸಿ ಜೀವಾಮೃತ ಮಾಡ್ತಾರೆ.
Welcome. I am welcome.
Welcome.
ತಿಂಡಿ ರೆಡಿ ಆಗಿದೆ.
ಮಕ್ಕಳು ಆಚೆ ಬರಬೇಕು, ಮಕ್ಕಳು ಮಕ್ಕಳಾಗಿ ಈ ಥರ ಆಡಬೇಕು. ಸೊ ಈ Anweshana ಅಂತ ಪ್ರೋಗ್ರಾಮ್ ಯಾರೇ ನಡೆಸಿದ್ರು ದಯವಿಟ್ಟು ಅವ್ರನ್ನ ಸಹಕರಿಸಿ ಹೋಗಿ, ಚೆನ್ನಾಗಿರಿ. ಒಂದು ಒಳ್ಳೆ ಟೈಮ್ ಕೊಡ್ತೀನಿ ಇಲ್ಲಿ. ಹಾಂ, ಸೊ ಕ್ವಾಲಿಟಿ ಟೈಮ್ ಅನ್ನೋದಿರುತ್ತೆ, ಮಾಡೋಣ. ಜೊತೆಯಲ್ಲಿ ಒಟ್ಟಿನ ಒಂದು ಒಳ್ಳೆ ಸಮುದಾಯ ಕಟ್ಟೋಣ ಅಷ್ಟೇ.